ಓಂ ಸ್ವಾಮಿಯೇ ಶರಣಮಯ್ಯಪ್ಪ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಕಿರಣ್, ನನ್ನ Kiran payaniga ಯೂಟ್ಯೂಬ್ ಚಾನಲ್ ಮತ್ತು ಫೇಸ್ಬುಕ್ ಪೇಜ್ಗೆ ಸ್ವಾಗತ ಸುಸ್ವಾಗತ ಸ್ನೇಹಿತರೆ. ಸ್ನೇಹಿತರೆ, ಇವತ್ತು ayyappa ಸ್ವಾಮಿಗೆ ಮಾಲೆ ಹಾಕ್ಬೇಕಂತೇಳಿ ಹೋಗ್ತಾ ಇದ್ದೀನಿ. ಶಬರಿಮಲೆ ಯಾತ್ರೆ ಮಾಡ್ಬೇಕಂದ್ರೆ ayyappa ಸ್ವಾಮಿ ಮಾಲೆ ಹಾಕಲೇಬೇಕು, ಅದು ಕಡ್ಡಾಯವಾಗಿರುತ್ತೆ. ಇದು ನಂದು ಎರಡನೇ ವರ್ಷದ ಒಂದು ಶಬರಿಮಲೆ ಯಾತ್ರೆ. ಸೊ ನಾನು ಇವಾಗ ಮಾಲೆ ಹಾಕೋದಕ್ಕೋಸ್ಕರ ಎಮ್ ಸಿ ಸಿ ಬಿ ಬ್ಲಾಕ್ನಲ್ಲಿರ್ತಕ್ಕಂಥ ಬಿ ಐ ಟಿ ರೋಡ್ನಲ್ಲಿರ್ತಕ್ಕಂಥ ayyappa ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಈಗಾಗಲೇ ಆಲ್ರೆಡಿ ನಮ್ಮ ಗ್ರೂಪ್ನಲ್ಲಿ ಹದಿನೆಂಟು ಜನ ಸ್ವಾಮಿಗಳು ಮಾಲೆ ಹಾಕಿದ್ದಾರೆ. ನಾನಿವಾಗ ಹತ್ತೊಂಬತ್ತನೇನು. ಆಮೇಲೆ ಹೋಗೋ ದಿನ ಇನ್ನೊಂದು ಇಬ್ಬರು ಅಯ್ಯಪ್ಪಗಳು ಮಾಲೆ ಹಾಕೋರಿದ್ದಾರೆ. ಸೊ ಟೋಟಲ್ ಅಲ್ಲಿ ಇಪ್ಪತ್ತರಿಂದ ಇಪ್ಪತ್ತೊಂದು ಜನ ನಾವು ಇವಾಗ ಈ ಸತಿ ಶಬರಿಮಲೆ ಯಾತ್ರೆಗೆ ಹೋಗ್ತಾ ಇದ್ದೀವಿ. ನಾನು ಮೊದಲನೇ ಸರಿ ayyappa ಸ್ವಾಮಿ ಹೋಗಿದ್ದೆ ಎರಡು ಸಾವಿರದ ಹದಿನಾರರಲ್ಲಿ. ಅದಾದಮೇಲೆ ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಈ ವರ್ಷ ಹೋಗ್ತಾ ಇದ್ದೀನಿ. ಸುಮಾರು ಏಳು ವರ್ಷ ಗ್ಯಾಪು. ಶಬರಿಮಲೆ ಯಾತ್ರೆ ಕೈಗೊಳ್ಳೋ ಅಂಥ ಪ್ರತಿಯೊಂದು ವಿಡಿಯೋನು ನಾನು ಅಪ್ಲೋಡ್ ಮಾಡ್ತೀನಿ. ಸೊ ನಿಮ್ಮ ಸಪೋರ್ಟ್ ಫುಲ್ಲಾಗಿರ್ಬೇಕು ಈ ಸತಿ ಮಾತ್ರ. ನಿಮ್ಮ ಸಪೋರ್ಟ್ ಇದ್ದರೆ ಮಾತ್ರ ಏನಾದ್ರು ಮಾಡೋಕ್ಕೆ ಸಾಧ್ಯ. ಸ್ನೇಹಿತರೆ, ಈ ವಿಡಿಯೋನ ನೀವು ಕೊನೆಯವರೆಗೂ ಸ್ಕಿಪ್ ಮಾಡದೆ ನೋಡಿರಿ. ಈ ವಿಡಿಯೋ ಏನಾದ್ರು ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿರಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದ್ರ ಮುಖಾಂತರ ನನ್ನ ಚಾನಲ್ನ ಬೆಂಬಲಿಸಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ಕಂಟಿನ್ಯೂ ಮಾಡೋಣ. ಸೊ ಸ್ನೇಹಿತರೆ, ಇನ್ನೇನು ದೇವಸ್ಥಾನದ ಹತ್ತತ್ರ ಹೋಗ್ತಾ ಇದ್ದೀವಿ. ನಾನು ನಿಮ್ಮನ್ನು ದೇವಸ್ಥಾನದ ಹತ್ರ ಹೋದ್ಮೇಲೆ ಮೀಟ್ ಆಗ್ತೀನಿ. ಸ್ನೇಹಿತರೆ, ಇದು ದಾವಣಗೆರೆಯಲ್ಲಿರ್ತಕ್ಕಂಥ ಬಿ ಐ ಟಿ ರೋಡು. ಇಲ್ಲೇ ಲೆಫ್ಟಿಗೆ ಕಟ್ಟಾರ ದೇವಸ್ಥಾನ ಇದೆ. ಸೊ ದೇವಸ್ಥಾನದ ಹತ್ರ ಬಂದಿದ್ದೀವಿ ಇವಾಗ. ಗಾಡಿನ ಸೈಡಿಗೆ ಸ್ಟಾಪ್ ಹಾಕ್ಬಿಡ್ತಾನೆ.
ಸ್ನೇಹಿತರೆ, ನಾವು ಇವಾಗ ಏನು ನೋಡ್ತಾ ಇದ್ದೀವಿ, ಇದು ದಾವಣಗೆರೆಯಲ್ಲಿ ಪ್ರಸಿದ್ಧಿ ಹೊಂದಿದಂಥ ಎಮ್ ಸಿ ಸಿ ಬಿ ಬ್ಲಾಕ್ನಲ್ಲಿ ಇರ್ತಕ್ಕಂಥ ayyappa ಸ್ವಾಮಿ ದೇವಸ್ಥಾನ.
ಮೊದಲು ಮಡಿ ಆಗ್ಬೇಕಯ್ಯಪ್ಪ, ಫಸ್ಟ್ ಅಯ್ಯೋ ಮಡಿ ಆಗಿ ನಂತರ ಮಾಲೆ ಹಾಕ್ಸೋಣ ಅಂತ. ಸೊ ನೀವು ಇಲ್ಲೇ ಮಡಿ ಆಗ್ಬೋದು, ಎಲ್ಲ ವ್ಯವಸ್ಥೆ ಇರೋಂಥದ್ದು ಇಲ್ಲಿ. ayyappa ಮಡಿ ಆಗಿ ಆಯಿತು. ಇವಾಗ ಏನಿಲ್ಲ, ಹೋಗಿ ayyappa ಸ್ವಾಮಿಗೆ ದೇವಸ್ಥಾನದಲ್ಲಿ ಗುರುಸ್ವಾಮಿಗಳು ಇರ್ತಾರೆ, ಗೋಪಾಲ ಸ್ವಾಮಿ ಅಂತೇಳಿ, ಅವರಿಂದ ಒಂದು ಮಾಲೆ ಹಾಕ್ಸ್ಕೊಳೋದು ಇವಾಗ. ಸರಿ, ಹೋಗೋಣ, ಬಂದ್ಬಿಡ್ರಿ ಇವಾಗ. ayyappa ಮಾಲೆ ಹಾಕೊಳ್ಳೋಕೆ ಏನೇ ಬೇಕಾದರೂ ನೀವು ಹೊರಗಡೆಯಿಂದನಾದ್ರು ತರ್ಬೋದು, ಇಲ್ಲೇ ದೇವಸ್ಥಾನದಲ್ಲೇ ಸಿಗುತ್ತೆ. ದೇವಸ್ಥಾನದಲ್ಲಿ ಅಂದರೆ ಇಲ್ಲಿ ಗುರುಸ್ವಾಮಿಗಳು ಬರ್ತಾರೆ, ಒಂಚೂರು ಬಂದರು ಅವರು, ಅವರಿಂದ ತಗೊಳ್ತೀನಿ. ಎಷ್ಟಾಗುತ್ತೆ ಏನಂತೇಳಿ ಎಲ್ಲ ಮಾಹಿತಿ ಕೊಡ್ತೀನಿ. ಬಂದೆ.
ಇಲ್ಲಿ ತಾಯಿ, ತಂದೆ ಮತ್ತು ಮಗ, ಅಣ್ಣ ಇಬ್ಬರು, ಅವರು ಐದು ದಿನ ದೇವಸ್ಥಾನದ್ದು ಮಾಡಿದ್ದೀವಿ. ಇಲ್ಲಿ ನಮ್ಮ ದೇವಸ್ಥಾನದಲ್ಲಿ ಭಕ್ತಾದಿಗಳು ಡೈಲಿ ಒಂದು ನೂರು ಜನ ಅಂತ ಇರ್ತಾರೆ. ಅವರಿಗೆ ಬೆಳಗ್ಗೆ ತಿಂಡಿ ವ್ಯವಸ್ಥೆ, ರಾತ್ರಿ ಊಟದ ವ್ಯವಸ್ಥೆ ನಮ್ಮ ದೇವಸ್ಥಾನದ ವತಿಯಿಂದಲೇ ಎಲ್ಲ ಮಾಡಿರ್ತೀವಿ. ಮಾಡಿಬಿಟ್ಟು ಇಲ್ಲಿ ಮಾಲೆ ಹಾಕೋರು ಹೊತ್ತು ಹುಟ್ಟೋದ್ರೊಳಗಾಗಿಯೇ ಮಾಲೆ ಹಾಕ್ತೀವಿ ಮತ್ತು ಹೊತ್ತು ಮುಳುಗಿದ ಮೇಲೆ ಮಾಲೆ ಹಾಕ್ತೀವಿ. ಇಲ್ಲಿ ಮಾಲೆ ಹಾಕೋಂಥ ಸ್ವಾಮಿಗಳಿಗೆ ಎಲ್ಲ ಥರದ ಮಾಲೆಗಳು, ಪಂಜೆಗಳು, ಎಲ್ಲ ಥರ ಮುಡಿ ಸಾಮಾನುಗಳು ಎಲ್ಲವೂ ಇಲ್ಲಿ ದೇವಸ್ಥಾನದಲ್ಲೇ ಸಿಗ್ತವೆ. ನೀವು ಅಂಗಡಿಯಲ್ಲಿ ತಗೊಂಬರೋದಕ್ಕೂ ಇಲ್ಲಿಗೂ ಒಂದು ಐವತ್ತು ರೂಪಾಯಿ ಹೆಚ್ಚಿಗೆನೇ ಆಗಿರುತ್ತೆ. ಇದೆಲ್ಲ ayyappa swamy ಸೇವಾರ್ಥಕ್ಕಾಗಿಯೇ, ayyappa swamy ಸೇವೆಗಾಗಿಯೇ ಮಾಡ್ತಾಯಿರೋದು ಮಾಡ್ತಾಯಿರೋದು. ಇದು ಈ ಮಾಲೆ ಸಿಗುತ್ತೆ. ಇದು ನಾವಿಲ್ಲಿ ನೂರು ರೂಪಾಯಿ ತಗೊಂತೀವಿ ಒಂದು ಮಾಲೆಗೆ. ಈ ಪಂಜೆ ಅದು ಎಲ್ಲ ಸೇರಿ ಒಟ್ಟಿಗೆ ಐನೂರು ರೂಪಾಯಿ ತಗೊಂತಾಯಿದ್ದಾರೆ ಪಂಜೆ ಇದಕ್ಕೆ.
ಹ್ಞೂ ayyappa.
ಹೊರಗಡೆಗೆ ಹೋದರೆ ಇದು ನಿಮಗೆ ನಾನ್ನೂರೈವತ್ತು ನಾನ್ನೂರು ರೂಪಾಯಿ ಸಿಗುತ್ತೆ.
ಹ್ಞೂ ayyappa.
ಇಲ್ಲ ಅಂತಲ್ಲ, ಐವತ್ತು ರೂಪಾಯಿ ದೇವಸ್ಥಾನಕ್ಕೆ. ನೀವು ಇದೆಲ್ಲ ದೇವಸ್ಥಾನ ನಡ್ಸೋಕ್ಕಾಗಿಯೇ ಇದು ಮಾಡ್ತೀವಿ. ನಮಗೆ ಯಾವುದೇ ಗೌರ್ಮೆಂಟಿನ ಆದಾಯ ಪಾದಾಯ ಯಾವುದು ಬರೋಲ್ಲ. ಈ ದೇವಸ್ಥಾನದಲ್ಲಿ ಸುಮಾರು ಒಂದು ದಿವಸ ಒಂದು ನೂರು ಜನಕ್ಕೆ ಸೇವಾರ್ಥ ಊಟ ತಿಂಡಿ ಎಲ್ಲ ನಮ್ಮ ದೇವಸ್ಥಾನ ವತಿಯಿಂದನೇ ನಮ್ಮ ವತಿಯಿಂದನೇ ನಡೆಸ್ತಾ ಇದ್ದೀವಿ.
ಹ್ಞೂ,
ನಮ್ಮಲ್ಲಿ ಎಲ್ಲ ಸ್ಟಾಕ್ ಇರುತ್ತೆ. ಇದು ನಾವು ಅವಲಕ್ಕಿ ಪ್ರಸಾದ ಅಂತ ನಮ್ಮಲ್ಲೇ ಸ್ವಂತ ಮಾಡಿ ಇಟ್ಕೊಂಡಿರ್ತೀವಿ. ನಾವೇ ಮಾಡಿಬಿಟ್ಟು ಇದನ್ನು ಅವಲಕ್ಕಿ ಪ್ರಸಾದ ಅದೆಲ್ಲ ಮಾಡಿ ಕಳಿಸ್ತೀವಿ. ಅಂಗಡಿಯಲ್ಲಿ ಸಿಗೋಂಥ ಮಾಲು ಕಳಿಸಲ್ಲ. ಇದು ಪನ್ನೀರ್ ಬಾಟ್ಲಿ, ಪನ್ನೀರ್ ಬಾಟ್ಲಿ, ಕರ್ಪೂರ, ಊದಿನ ಕಡ್ಡಿ ಇದೆಲ್ಲ ಇರುತ್ತೆ. ಇದು ಕೂಡ ನಮ್ಮಲ್ಲೇ ತಯಾರು ಮಾಡಿಬಿಟ್ಟು ನಾವೇ ಅದನ್ನು ದೇವಸ್ಥಾನಕ್ಕೆ ಕಳಿಸ್ಕೊಡ್ತೀವಿ. ನಮ್ಮಲ್ಲೇ ದೀಪೋತ್ಸವ ನಿನ್ನೆ ಮೊನ್ನೆ ಶನಿವಾರ ದಿವಸ ದೀಪೋತ್ಸವ ಆಯಿತು. ಎಲ್ಲ ದೀಪೋತ್ಸವವನ್ನು ಮಾಡಿ ಸುಮಾರು ಒಂದು ನಾಲ್ಕು ಸಾವಿರ ಜನ ಊಟ ಮಾಡಿದ್ದಾರೆ. ಊಟ ಮಾಡಿಸ್ತಾ ಇದ್ದೀವಿ. ಮಾಡಿ ಎಲ್ಲ ಈ ಥರ ನಮ್ಮನ್ನು ನಡ್ಕೊಂಡು ಹೋಗ್ತಾಯಿದ್ವಿ. ಎಲ್ಲ ayyappan ಭಕ್ತರು ಎಲ್ಲರೂ ಸಹಕರಿಸಿಬಿಟ್ಟು ನಮ್ಮ ಭಕ್ತರುಗಳು ನಮಗೆ ಭಾಳ ಚೆನ್ನಾಗಿ ಸಹಕರಿಸಿ ಎಲ್ಲ ಇದು ಮಾಡ್ತಾಯಿದ್ದಾರೆ. ಏನೋ ayyappan ಒಂದು ದರ್ಶನ ಮಾಡಬೇಕು, ayyappan ಆಶೀರ್ವಾದ ತಗೋಬೇಕು, ayyappan ಇದು ಮಾಡಬೇಕಂತ ಎಲ್ಲ ಅಯ್ಯಪ್ಪಗಳು ಇಲ್ಲಿ ಇರೋದು. ನಾನು ಗುರುಸ್ವಾಮಿ ಅಂದರೆ ನಾನೇನು ಮೇನಲ್ಲ, ನನಗೂ ಒಂದು ಕಾಯಕ ಕೊಟ್ಟಾನ ayyappa. ಆ ಕಾಯಕ ಮಾಡ್ತಾನೆ. ಬೆಳಗ್ಗೆ ಎದ್ದು ಐದು ಗಂಟೆಗೆ ಬ ಐದು ಗಂಟೆಗೆ ಎದ್ದು ಸ್ನಾನ ಮಾಡಿ ಎಲ್ಲ ಬಂದುಬಿಟ್ಟು ಇಲ್ಲಿ ಎಲ್ಲರಿಗೂ ayyappa swamy ಇದಕ್ಕೆ ಸೇವೆ, ನನಗೊಂದು ಸೇವೆ ಕೊಟ್ಟಾನ, ನಾನು ಸೇವೆ ಮಾಡ್ತೀನಿ. ಅವ್ರಿಗೊಂದು ಸೇವೆ ಕೊಟ್ಟಾನ, ಅವ್ರಿಗೊಂದು ಕಾಯಕ ಮಾಡ್ತಾರೆ. ಇದೆಲ್ಲ ayyappan ಸೇರಿದ್ದೆ, ayyappa ಮಾಡ್ತಾರೆ.
ತುಂಬ ತುಂಬ ಧನ್ಯವಾದಗಳು ಸ್ವಾಮಿ. ಇದು ಎಷ್ಟಾಗುತ್ತೆ ಸ್ವಾಮಿ ಇದು ಇವಾಗ ಮಾಲೆಗೆ ಆಮೇಲೆ ಇದಕ್ಕೆ?
ಐನೂರು ರೂಪಾಯಿ, ಐನೂರೈವತ್ತು.
ಐನೂರು ರೂಪಾಯಿ, ಐನೂರೈವತ್ತರ ಐನೂರು ರೂಪಾಯಿ, ಐನೂರೈವತ್ತು. ನೋಡಿದ್ರಲ್ಲ ಸ್ವಾಮಿಗಳೇ, ಇಲ್ಲಿ ಬರೋ ಅಂಥ ಪ್ರತಿಯೊಬ್ಬರು ಸಹ ನೀವು ಏನಂದರೆ ಹೊರಗಡೆ ತಗೊಂಡ್ರೆ ನೀವು ಅಲ್ಲಿ ಕಮ್ಮಿ ಆಗ್ಬೋದು, ಆದರೆ ಇಲ್ಲಿ ತಗೊಳ್ಳೋದ್ರಿಂದ ನೀವು ಒಂದು ರೂಪಾಯಿ ಸಮೇತ ದೇವಸ್ಥಾನ ಕಮಿಟಿ ಮುಟ್ಟುತ್ತೆ. ಇಲ್ಲಿ ಬರ್ತಕ್ಕಂಥ ಅಯ್ಯಪ್ಪಗಳಿಗೆ ಎಲ್ಲ ಪ್ರತಿಯೊಂದು ಇಲ್ಲೇ ಸ್ನಾನದ ವ್ಯವಸ್ಥೆ ಇರುತ್ತೆ, ಅವ್ರು ಮಡಿ ಆಗೋದಕ್ಕೆ ಉಳ್ಕೊಳೋದಕ್ಕೆ ವ್ಯವಸ್ಥೆ ಇರುತ್ತೆ. ಹಾಗಾಗಿ ನೀವು ಕೊಡೋವಂಥ ಒಂದು ರೂಪಾಯಿ ಸಹಿತ ದೇವಸ್ಥಾನಕ್ಕೆ ಮುಟ್ಟುತ್ತೆ ಅನ್ನೋದು ಅಷ್ಟೇ ನನ್ನ ಒಂದು ಅಭಿಪ್ರಾಯ. ನಾನು ಹೇಳೋದೇನಂದರೆ ನೀವು ಇಲ್ಲೇ ದೇವಸ್ಥಾನದೊಳಗೆ ತಗೊಳೋದೇ ಅತಿ ಒಳ್ಳೆಯದಂತ ನನ್ನ ಅಭಿಪ್ರಾಯ. ಸೊ ನಮ್ಮ ಗೋಪಾಲ ಸ್ವಾಮಿಗಳು ಇಷ್ಟು ಹೇಳೋಕ್ಕೆ ಇಷ್ಟಪಟ್ಟಿದ್ದಾರೆ. ಮತ್ತೆ ಮುಂದುವರಿಯೋಣ.
ಸ್ವಾಮಿ.
ayyappa ಎಲ್ಲ ಇಲ್ಲಿ ಇವಾಗ ಮಡಿಯಾಗಿ ಅಲಂಕಾರ ಆಗ್ತಾ ಇದ್ದಾರೆ, ನಮಗೂ ಕೊಟ್ಟಿದ್ದಾರೆ. ಈಗ ನಾವು ಸಹಿತ ಅಲಂಕಾರ ಆಗ್ತಿದ್ದೀವಿ. ayyappa ಇಲ್ಲಿರೋ ಅಂತಾರೆ ಎಲ್ಲ ಅಯ್ಯಪ್ಪಗಳು ನಿಮಗೆ ಏನೇ ಬಂದ್ರೂ ಹೇಳ್ಕೊಡ್ತಾರೆ. ನಿಮಗೇನು ಎದುರೋ ಅಂಥ ಅವಶ್ಯಕತೆ ಇರಲ್ಲ. ಏನೇ ಬಾಕ ಮಾಹಿತಿ ಬೇಕಾದರೂ ಸಹಿತ ಇಲ್ಲಿ ಪ್ರತಿಯೊಂದು ಸಹ ತಿಳಿಸ್ಕೊಡ್ತಾರೆ. ಎಲ್ಲ ನೋಡ್ಬೋದು ನೀವು, ಅಯ್ಯಪ್ಪಗಳು ಇಲ್ಲಿದ್ದಾರೆ. ayyappa ನಿಮ್ಮ ಹೆಸರು?
ಗಣೇಶ.
ಇದು ಎಷ್ಟನೇ ವರ್ಷ ayyappa ನಿಮ್ಮದು ಮಾಲೆ?
ಒಂಬತ್ತು ವರ್ಷ.
ಒಂಬತ್ತನೇ ವರ್ಷ. ಎಲ್ಲಿಂದ ayyappa ನೀವು ಬಂದಿರೋದು?
ಇಲ್ಲಿ davangere.
ನಿಮ್ಮ ಹೆಸರು ayyappa?
ಪ್ರಶಾಂತ್.
ನೀವು ಎಷ್ಟನೇ ವರ್ಷ ayyappa ಇದು?
ಐದನೇ ವರ್ಷ.
ನಿಮ್ಮ ಹೆಸರು ayyappa?
ಮೋಹನ್ ಸರ್.
ನಿಮ್ದು ಎಷ್ಟನೇ ವರ್ಷ ayyappa?
ನಮ್ದು ಎರಡನೇ ವರ್ಷ.
ನಿಮ್ದು ayyappa?
ರಾಘವೇಂದ್ರ ಅಂತ.
ನಿಮ್ದು ಎಷ್ಟನೇ ವರ್ಷ?
ಏಳನೇ ವರ್ಷ.
ನಮಸ್ಕಾರ ayyappa.
ನಾನು ಜಗದೀಪ್ ಸ್ವಾಮಿ, ನನ್ನ ನಾಲ್ಕನೇ ವರ್ಷ ಇದು.
ನಿಮ್ದು ಯಾವ ಊರಿಂದ ಬಂದ್ರಿ?
ಇದೇ ಊರು ನಮ್ಮದು, davangere.
ನಿಮ್ಮ ಹೆಸರು ಹೇಳಿ ಸರ್.
ನಾಗರಾಜ್ ಸ್ವಾಮಿ, ಆರನೇ ವರ್ಷ ಸ್ವಾಮಿ ನಮ್ಮದು.
ಹಾಂ ಹಾಂ ನೀವು ಹೋಗ್ತಾರ ಸ್ವಾಮಿ ಮಲೆಗೆ ಯಾವಾಗ ಹೋಗ್ಬೇಕಂತ ಶಬರಿಮಲೆ?
ಓಕೆ ಸ್ವಾಮಿ. ಜನವರಿ ಏಳನೇ ತಾರೀಕು ಹೋಗ್ತಾ ಇದೀವಿ ಸ್ವಾಮಿ.
ಹಾಂ
ದೇವಸ್ಥಾನದಿಂದ ಮ್ಯಾಕ್ಸಿಮಮ್ ಒಂದು ನಲ್ವತ್ತು ಜನದ ಬ್ಯಾಚ್ ಹೋಗ್ತಾ ಇದೆ ಸ್ವಾಮಿ. ಎಲ್ಲ ಎರಡು ಬೈ ಗಾಡಿಯಿಂದ.
ಹಾಂ, ಭಾಳ ದೊಡ್ಡ ಬ್ಯಾಚ್ ಇದೆ ಹಂಗಾರೆ.
ಹೌದು ಸ್ವಾಮಿ, ಎರಡು ಬೈ ಗಾಡಿಯಿಂದ ನಲ್ವತ್ತು ಜನ ಹೋಗ್ತಾ ಇದೀವಿ ಸ್ವಾಮಿ, ಜನವರಿ ಏಳನೇ ತಾರೀಕು.
ಹಾಂ ಹಾಂ ಹಾಂ
ಸ್ವಾಮಿ ಶರಣ.
ಸ್ವಾಮಿ ಶರಣ.
ಉಮೇಶ್ ಸ್ವಾಮಿ, ಉಮೇಶ್ ಸ್ವಾಮಿ ಅಂತ ಇಪ್ಪತ್ನಾಲ್ಕನೇ ವರ್ಷ
ಹಾಂ, ನೀವು ಎಷ್ಟು? ಇಪ್ಪತ್ನಾಲ್ಕನೇ ವರ್ಷ ಸರ್ ಗುರುಸ್ವಾಮಿಗಳು ಹಂಗಾದ್ರೆ ನೀವು. ಹೇಳಿ ಸ್ವಾಮಿ, ಎಷ್ಟನೇ ಈಗ ಯಾವಾಗ ಹೋಗ್ಬೇಕಂತಿದ್ದೀರಿ?
ಮೂರನೇ ತಾರೀಕು ಹೋಗ್ತೀವಿ.
ಎಷ್ಟು ಜನ ಹೋಗ್ತಾರೆ ಸ್ವಾಮಿ?
ಇನ್ನೂ ಇದೆ ಅಂತೇನಿಲ್ಲ ಸ್ವಾಮಿ, ಒಬ್ಬನೇನಾದ್ರೂ ಹೋಗ್ತಾ ಇದ್ದೀನಿ ಸ್ವಾಮಿ.
ಸರಿ ಸ್ವಾಮಿ.
ದೇವರಾಜ್ ಸ್ವಾಮಿ, ಎರಡನೇ ವರ್ಷ ಸ್ವಾಮಿ ನಮ್ಮದು.
ನಿಮ್ಮ ಹೆಸರು
ಸುನೀಲ್ ಸ್ವಾಮಿ, ನಾಲ್ಕನೇ ವರ್ಷ.
ayyappa? ಇವ್ರ ಹೆಸರು, ನಿಮ್ಮ ಹೆಸರು ಹೇಳ್ರಯ್ಯಪ್ಪ.
ವಿನಯ್ ಅಂತ ನಮ್ಮದು.
ನೀವು ಕನ್ಯಾಸ್ವಾಮಿ ಹಂಗಾರೆ ಈ ವರ್ಷ?
ಹಾಂ, ಕನ್ಯಾಸ್ವಾಮಿ.
ಹಾಂ ಹಾಂ ಹಾಂ,
ಮೊದಲನೇ ವರ್ಷ, ಹೊಸ ಅನುಭವ, ಚೆನ್ನಾಗಿದೆ. ಈ ದೇವಸ್ಥಾನ ವಾತಾವರಣನೂ ತುಂಬ ಚೆನ್ನಾಗಿದೆ. ಇಲ್ಲಿ ಉಳ್ಕೊಳ್ಳೋದಕ್ಕೆ ಎಲ್ಲದಕ್ಕೂ ವ್ಯವಸ್ಥೆ ಚೆನ್ನಾಗಿದೆ, ವ್ಯವಸ್ಥೆ ಚೆನ್ನಾಗಿದೆ.
ಎಲ್ಲ ವ್ಯವಸ್ಥೆ ಇದೆ ಅಲ್ಲ ayyappa ಇಲ್ಲಿ? ಭಾಳ ಚೆನ್ನಾಗಿ ಮಾಡ್ಯಾರ ನಮಗೆ ಬೋಗಲ್ಲ. ಎರಡು ಸಾವಿರದ ಹದಿನಾರ ಬಂದಿದ್ದಕ್ಕೂ ಇವಾಗೂ ಭಾಳ ವ್ಯತ್ಯಾಸ ಇದೆ.
ದಾವಣಗೆರೆಯಲ್ಲಿ ಇಲ್ಲ, ತುಂಬ ಚೆನ್ನಾಗಿದೆ.
ಹೌದು ಹೌದು.
ಅರುಣ್ ಅಂತ ಹೇಳ್ಬಿಟ್ಟು ಸ್ವಾಮಿ, ಹದಿನೇಳನೇ ವರ್ಷದ
ನೋಡಿ ಗುರುಸ್ವಾಮಿಗಳು ಹದಿನೇಳನೇ ವರ್ಷ ಆದ್ರೂ ಇನ್ನೂ ಕರಿ ಪಂಜಿ.
ಕನ್ಯಾಸ್ವಾಮಿಗಳೇ. ಹೌದು.
ayyappa ಅಲಂಕಾರ ಆಗಿದೆ, ಇವಾಗ ಹೋಗಿ ಮಾಲೆ ಹಾಕ್ಸ್ಕೊಂಡ್ ಬರ್ತೀವಿ ಇವಾಗ.
பாலபிஷேகம், நெய்யபிஷேகம், மலரபிஷேகம், தேனபிஷேகம், சந்தனபிஷேகம், அவலும் மலரும் முத்திரை தேங்காய்.
ಕರುಣಾಸಾಗರನೇ, ಅನ್ನದಾನ ಪ್ರಭುವೇ, ಅನಾಥ ರಕ್ಷಕನೇ, ಬಾಂಧವನೇ, ಬಿಲ್ಲಾಳು ವೀರನೇ, ವೀರಮಣಿ ಕಂಠನೇ, ಕರ್ಪೂರ ಜ್ಯೋತಿಯೇ, ಕರ್ಪೂರ ಪ್ರಿಯನೇ, ಹುಲಿಯ ನೀರಿ ಬಂದವನೇ, ತಾಯಿ ಮಾತಾಡಿಸಿಕೊಟ್ಟವನೇ, ಮಹಿಷಿ ಮರ್ದನನೇ, ಮೋಹ ವಿನಾಶಕನೇ, ಶಬರಿಗಿರಿ ವಾಸನೆ, ಓಂ ಶ್ರೀ ಸ್ವಾಮಿಯೇ, ಓಂ ಶ್ರೀ ಸ್ವಾಮಿಯೇ, ಓಂ ಶ್ರೀ ಸ್ವಾಮಿಯೇ ಶರಣಮಯ್ಯಪ್ಪ. ಓಂ ಶ್ರೀ ಹರಿಹರ ಸುತನಾನಂದ ಚಿತ್ತನೇಯಪ್ಪ ಸ್ವಾಮಿಯೇ ಶರಣಂ.
ಓಂ ಸ್ವಾಮಿ ಶರಣಮಯ್ಯಪ್ಪ, ಓಂ ಸ್ವಾಮಿ ಶರಣಮಯ್ಯಪ್ಪ, ಓಂ ಸ್ವಾಮಿ ಶರಣಮಯ್ಯಪ್ಪ, ಓಂ ಸ್ವಾಮಿ ಶರಣಮಯ್ಯಪ್ಪ. ಸ್ವಾಮಿ ಮುದ್ರಾಮಿ, ayyappa ಮುದ್ರಾಮಿ, ಮಾಲಿ ಮುದ್ರಾಮಿ, ಸ್ವಾಮಿ ಶರಣಮಯ್ಯಪ್ಪ.
ಅದು ಇದಾಗಿರ್ಬೇಕಂತ ಕಾಣುತ್ತೆ. ಹ್ಞೂ
ನಮಸ್ಕಾರ, ನಿಮ್ಮ ಹೆಸರು?
ಹ್ಞೂ ನನ್ನ ಹೆಸರು ಕೃಷ್ಣ ಪ್ರಸನ್ನ ಆಚಾರ್ ಅಂತ.
ಹಾಂ ayyappa.
ಈ ದೇವಸ್ಥಾನದಲ್ಲಿ ಸರಿಸುಮಾರಾಗಿ ಇಪ್ಪತ್ತ್ಮೂರು ವರ್ಷದಿಂದ ಕೆಲಸ ಮಾಡ್ತಾಯಿದ್ದೇನೆ.
ಹ್ಞೂ ayyappa.
ಪ್ರತಿ ವರ್ಷದಂತೆ ಈ ವರ್ಷ ಕೂಡ ನಾವು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರ ayyappa ಸ್ವಾಮಿ ಪ್ರಾ ಸೀಸನ್ ಪ್ರಾರಂಭ ಆಗಿದೆ.
ಹಾಂ ayyappa.
ಸ್ವಾಮಿಗಳೆಲ್ಲ ಭಾಳಷ್ಟು ಜನ ಇದ್ದಾರೆ. ಸರಿಸುಮಾರು ಒಂದು ಇನ್ನೂರಿಂದ ಮುನ್ನೂರು ಇರ್ಮುಡಿ ಆಗಿದೆ. ನಿತ್ಯ ಪ್ರತಿನಿತ್ಯ ಸ್ವಾಮಿಗಳು ಮಿನಿಮಮ್ ಆಗಿ ಮೂವತ್ತೈದರಿಂದ ನಲ್ವತ್ತು ಜನ ಸ್ವಾಮಿಗಳಿದ್ದಾರೆ. ಎರಡು ಬಾರಿ ಶರಣ ಹೇಳ್ಕೊಂಡು ಅವ್ರ ಪೂಜೆ ಕೈಂಕರ್ಯಗಳು ಮಾಡ್ತಾರೆ. ಬೆಳಗ್ಗೆ ನಿತ್ಯ ಅಭಿಷೇಕ ಪ್ರಸಾದಗಳೆಲ್ಲ ಇರ್ತದೆ. ಆನಂತರ ಸಾಯಂಕಾಲ ಸ್ವಾಮಿ ಭಕ್ತಾದಿಗಳಿಗೆಲ್ಲ ಪ್ರಸಾದ ವಿನಿಯೋಗ ಕಾರ್ಯಕ್ರಮ ಇರ್ತದೆ. ಪ್ರತಿ ವರ್ಷದಂತೆ ಈ ವರ್ಷ ದೀಪೋತ್ಸವ ಕಾರ್ಯಕ್ರಮ ಮುಗಿದಿದೆ. ಬರದ ಜ್ಯೋತಿ ಕಾರ್ಯಕ್ರಮ ಇರ್ತದೆ. ಇಲ್ಲಿ ಬರ್ತಕ್ಕಂಥ ಎಲ್ಲ ಮಾಲಾಧಾರಿಗಳು ತಮ್ಮ ಇಷ್ಟಾರ್ಥ ನೆರವೇರಿಸ್ಕೊಂಡು ಹೋಗ್ತಿದ್ದಾರೆ. ಪ್ರತಿ ವರ್ಷ ಭಕ್ತರ ಸಂಖ್ಯೆ ಜಾಸ್ತಿ ಆಗ್ತಾಯಿದೆ. ಈ ದೇವಸ್ಥಾನ ಪ್ರಾರಂಭ ಆಗಿ ಇಪ್ಪತ್ತ್ಮೂರು ವರ್ಷ ಆಗಿದೆ.
ಇಲ್ಲಿರ್ತಕ್ಕಂಥ ಇನ್ನೂ ಬೇರೆ ಸ್ವಾಮಿಗಳ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ.
ಇಲ್ಲಿ ದೇ ದೇವಸ್ಥಾನದ ಆಡಳಿತ ಮಂಡಳಿಯವರಿದ್ದಾರೆ. ಅದನ್ನು ಬಿಟ್ಟರೆ ನಾನು ಪ್ರಧಾನ ಅರ್ಚಕರು ನಾವಿದ್ದೀವಿ. ಆಮೇಲೆ ayyappa ಸ್ವಾಮಿ ಮಾಲಾಧಾರಣ ಭಕ್ತರು ಭಾಳಷ್ಟು ಜನ ಇದ್ದಾರೆ. ಅಂದರೆ ಒಂದು ನಲ್ವತ್ತು ಜನ ಇದ್ದಾರೆ.
ಹಾಂ.
ಬಂದು ಬಂದು ಹೋಗ್ತಾ ಅಂದರೆ ಬಂದು ಮಾಲೆ ಹಾಕೊಂಡು ಧಾರಣೆ ಮಾಡ್ಕೊಂಡು ಇರುಮುಡಿ ಹಚ್ಕೊಂಡು ಹೋಗ್ತಾ ಇರ್ತಾರೆ.
ಹಾಂ ayyappa.
ಮತ್ತು ಪ್ರತಿದಿನ ಜಾಸ್ತಿ ಆಗ್ತಾ ಇರ್ತಾರೆ.
ಹಾಂ.
ದೇವಸ್ಥಾನದ ವಿಶೇಷ ಏನಪ್ಪ ಅಂತಂದರೆ, ಇಲ್ಲಿ ಈ ದೇವಸ್ಥಾನ ಓಪನ್ ಆಗಿ ಇಪ್ಪತ್ತ್ಮೂರು ವರ್ಷ ಆಗಿದೆ. ಇಲ್ಲಿ ವಿಶೇಷವಾಗಿ ayyappan ನ ಪೂಜೆ ಪ್ರತಿ ಎರಡು ತಿಂಗಳು ಸೀಸನ್ ಇರ್ತದೆ.
ಹ್ಞೂ ayyappa.
ಅದು ಬಿಟ್ಟರೆ ಈಶ್ವರನ ಪೂಜೆ ಭಾಳ ವಿಶೇಷ ನಡೀತದೆ.
ಹಾಂ ayyappa.
ಇಲ್ಲಿಂದ ಬೆಂಗಳೂರು ಆಲ್ಮೋಸ್ಟ್ ಅಲ್ಲಿ ಇಡೀ ಕರ್ನಾಟಕದಲ್ಲಿ ಬೆಂಗಳೂರು ಅಂತ ಊರಲ್ಲಿ ಈ ಮದುವೆಯನ್ನು ಹಾಗೂ ಆರೋಗ್ಯ ಸಮಸ್ಯೆ ಬಂದರೆ ನಮ್ಮ ಬೆಂಗಳೂರಿಂದ ಬಂದು ಭಾಳಷ್ಟು ಜನ ಪೂಜೆ ಪುನಸ್ಕಾರಗಳು ಮಾಡಿಸ್ತಾ ಇರ್ತಾರೆ.
ಹ್ಞೂ ayyappa.
ಹಾಗೂ ಇಪ್ಪತ್ತ್ಮೂರು ವರ್ಷದಿಂದ ಸರಿಸುಮಾರಾಗಿ ನಾವು ಇಲ್ಲಿ ಸೇವೆ ಮಾಡ್ಕೊಂಡು ಬಂದಿದ್ದೀವಿ. ನಮಗೂ ಒಳ್ಳೆಯದಾಗಿದೆ, ಎಲ್ಲ ಭಕ್ತರಿಗೂ ಒಳ್ಳೆಯದಾಗುತ್ತೆ ಅಂತ ಹೇಳಲಿಕ್ಕೆ ಆಸೆ ಪಡ್ತೀನಿ.
ಹಾಂ ayyappa.
ತಾವುಗಳೆಲ್ಲರೂ ದಯಮಾಡಿ ಒಂದ್ಸರಿ ದೇವಸ್ಥಾನಕ್ಕೆ ಭೇಟಿ ನೀಡಿ.
ಹಾಂ ayyappa.
ನಿಮ್ಮ ಕಷ್ಟ ಕುಂದು ಕೊರತೆಗಳಿದ್ದರೆ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಒಂದು ಪೂಜೆ ಮಾಡಿಸಿದ್ರೆ ನಲವತ್ತೇಳು ದಿವಸ ತೊಂಬತ್ತಾರು ಒಂದು ಮಂಡಲ ಅಥವಾ ಎರಡು ಮಂಡಲದಲ್ಲಿ ನಿಮ್ಮ ಕಾರ್ಯಗಳಲ್ಲಿ ಇಷ್ಟ ಸಿದ್ಧಿ ಅಂತೇಳಿ ayyappa ಸ್ವಾಮಿ ಪರವಾಗಿ ನಾನು ಹೇಳ್ತೀನಿ.
ಹಾಂ.
ayyappa, ಇಲ್ಲಿ ಏನು ವರ್ಷ ಪೂರ್ತಿ ದೇವಸ್ಥಾನ ಬಾಗಿಲು ಓಪನ್ ಇರುತ್ತಾ ಹೇಗೆ?
ಇಲ್ಲ, ವರ್ಷ ಪೂರ್ತಿ ಓಪನ್ ಇರುತ್ತೆ ದೇವಸ್ಥಾನ.
ಹಾಂ
ಪ್ರತಿ ಮುನ್ನೂರೈವತ್ತು ದಿವಸ ಓಪನ್ ಇರುತ್ತೆ. ಸೀಸನಲ್ಲಿ ಅಂತಲ್ಲ, ಪ್ರತಿನಿತ್ಯ ಪ್ರತಿನಿತ್ಯ ಅಭಿಷೇಕ ಪೂಜೆಗಳು ನಡೀತದೆ. ಹಾಗೂ ಸೀಸನಲ್ಲಿ ಮಾತ್ರ ಸ್ವಲ್ಪ ವಿಶೇಷ ದೀಪೋತ್ಸವ, ಆರಾಧನೆ, ಮೆರವಣಿಗೆ ಹಾಗೂ ಅನ್ನಸಂತರ್ಪಣೆ ಕಾರ್ಯಕ್ರಮ, ಜ್ಯೋತಿ ದಿವಸ ವಿಶೇಷವಾಗಿ ನೂರ ಎಂಟು ಲೀಟ್ರ್ ಹಾಲಿನ ಅಭಿಷೇಕ, ಅಲಂಕಾರ ಪೂಜೆ, ದೀಪಾರಾಧನೆ, ನಾಗಾರಾಧನೆ ಪೂಜೆಗಳೆಲ್ಲ ನಡೀತಾ ಇರುತ್ತೆ.
ಹಾಂ ayyappa. ಹಾಂ ayyappa. ಈಗ ಸರ್ಕಾರದಿಂದ ಏನಾರು ಅನುದಾನ ಇದೇನಾ ayyappa, ಏನು ಭಕ್ತರ ಅಷ್ಟೇ ನಡ್ಸ್ಕೊಂಡು ಹೋಗ್ತಾಯಿದಾರೆ?
ಇಲ್ಲ ಇಲ್ಲ, ಸರ್ಕಾರದಿಂದ ಏ ಸರ್ಕಾರದಿಂದ ಅನುದಾನ ಇಲ್ಲ. ದೇವಸ್ಥಾನ ಆಡಳಿತ ಮಂಡಳಿ ಇದೆ.
ಹಾಂ ayyappa.
ಭಕ್ತರ ಸಹಕಾರ ಮತ್ತು ದೇವಸ್ಥಾನ ಆಡಳಿತ ಮಂಡಳಿಯಿಂದ ನಡೀತಾ ಇದೆ. ಸರ್ಕಾರದಿಂದ ನಮಗೆ ಯಾವುದೇ ರೀತಿ ಸಹಾಯ ಇಲ್ಲ.
ಹಾಂ, ತುಂಬ ತುಂಬ ಧನ್ಯವಾದಗಳು ayyappa ನಿಮಗೆ.
ನಮಸ್ಕಾರ. ಸ್ವಾಮಿ ಶರಣ.
ayyappa ಸ್ವಾಮಿ ಜೊತೆ ಇನ್ನೂ ಇಲ್ಲಿ ನೋಡ್ಬೋದು ನೀವು ಈಶ್ವರ ಸ್ವಾಮಿ ಇರೋ ಅಂಥದ್ದು. ಹಾಗೆ ಈಶ್ವರ ಸ್ವಾಮಿಯ ಪಕ್ಕದಲ್ಲಿ ಇರ್ತಕ್ಕಂಥದ್ದು ಗಣೇಶ ಸ್ವಾಮಿಯವರು, ಅವರನ್ನು ನೋಡ್ಬೋದು ನೀವು. ಹಾಗೆ ayyappa ಸ್ವಾಮಿಯ ಎಡಭಾಗದಲ್ಲಿ ಸುಬ್ರಹ್ಮಣ್ಯ ಸ್ವಾಮಿಯ ಸಹ ಇರೋ ಅಂಥದ್ದು ಇಲ್ಲಿ. ಹಾಗೆ ayyappa ಸುಬ್ರಹ್ಮಣ್ಯ ಸ್ವಾಮಿಯ ಪಕ್ಕದಲ್ಲಿರ್ತಕ್ಕಂಥದ್ದು ಮಹಾವಿಷ್ಣು ಸ್ವಾಮಿ, ನೀವು ನೋಡ್ಬೋದು. ನಮಸ್ಕಾರ ayyappa,
ಸ್ವಾಮಿ ಶರಣ.
ನಿಮ್ಮ ಹೆಸರು ಹೇಳ್ರಿ ayyappa.
ಸ್ವಾಮಿ ಪ್ರಶಾಂತ್ ಸ್ವಾಮಿ ಅಂತಂದು.
ಹ್ಞೂ ayyappa.
ಈಗ ಒಂದು ಸುಮಾರು ಒಂದು ಹತ್ತು ಹನ್ನೆರಡು ವರ್ಷ ಆಯ್ತು ಇಲ್ಲೇ ಮಾಲೆ ಹಾಕ್ತಾಯಿದ್ದೀನಿ.
ಹ್ಞೂ ಸರ್.
ಇಲ್ಲಿ ಬರ್ತಾಗ ಇಲ್ಲಿ ಬರ್ತಕ್ಕಂಥ ಬ ಯಾವಾಗಿಂದ ಬರ್ತಾಯಿದ್ದೀನಿ ಆವಾಗಿಂದ ಭಾಳ ಒಳ್ಳೇದು ಅನ್ನಿಸ್ತಾ ಇದೆ.
ಹ್ಞೂ ಸರ್.
ದಾವಣಗೆರೆಯಲ್ಲೂ ಇತರೆ ನಾಲ್ಕೈದು ದೇವಸ್ಥಾನಗಳಿದ್ದಾವೆ ayyappa ಸ್ವಾಮಿದು.
ಹೌದಾ ayyappa.
ಅದರಲ್ಲಿ ವಿಶೇಷವಾಗಿ ದೇವಸ್ಥಾನ ayyappan ದು ಅಂದ್ರೆ ಇದೆ. ಯಾಕಂದರೆ ಇಲ್ಲಿ ಅಪಾರವಾದ ಶಕ್ತಿ ಇದೆ. ಇಲ್ಲಿ ayyappan ದು ನಾವೇನೇ ಒಂದು ಕೆಲಸ ಅಂದ್ಕೊಂಡ್ರು ಭಾಳ ಬೇಗನೆ ನೆರವೇರಿಸ್ಕೊಡ್ತಾನೆ ayyappa. ಇಲ್ಲಿ ಗುರುಸ್ವಾಮಿಗಳು ಅಷ್ಟೇ, ಅವ್ರದ್ದು ಒಂದು ವಿಶೇಷವಾದ ಒಂದು ಅನುಗ್ರಹ ಆಗುತ್ತೆ ಇಲ್ಲಿ ಭಕ್ತಾದಿಗಳಿಗೆ, ಮಾಲಾಧಾರಿಗಳಿಗೆ. ಆಮೇಲೆ ಅರ್ಚಕ ಸ್ವಾಮಿಗಳು ಅವರು ಇಲ್ಲಿ ಬರ್ತಕ್ಕಂಥ ಭಕ್ತಾದಿಗಳಿಗೆ ಆಗಲಿ ಮಾಲಾಧಾರಿಗಳಿಗೆ ಆಗಲಿ ಏನೇ ನಮ್ಮದು ಡೌಟ್ಸ್ ಇದ್ರೂ ಕ್ಲಿಯರ್ ಮಾಡಿಕೊಡ್ತಾರೆ. ಯಾವುದು ಏನು ಕುಂದುಕೊರತೆ ಇಲ್ಲ. ಚೆನ್ನಾಗಿದೆ ಇದೆಲ್ಲ ದೇವಸ್ಥಾನಗಳಕ್ಕಿಂತನೂ ಇಲ್ಲಿ ಭಾಳ ವಿಶೇಷವಾದ ಶಕ್ತಿ ಇದೆ ಅಂತ ನಾನು ಹೇಳಬಲ್ಲೆ. ಆಮೇಲೆ ಇಲ್ಲಿ ಮಾಲಾಧಾರಿಗಳಿಗೆ ಉಳ್ಕೊಳ್ಳೋಕ್ಕೆ, ಆಮೇಲೆ ಊಟ ವ್ಯವಸ್ಥೆ, ಪೂಜೆ ವ್ಯವಸ್ಥೆ ಎಲ್ಲ ಭಾಳ ಚೆನ್ನಾಗಿ ವ್ಯವಸ್ಥಿತವಾಗಿದೆ ಇಲ್ಲಿ. ಯಾವುದೇ ಒಂದು ಯಾವುದಕ್ಕೂ ಕುಂದು ಕೊರತೆ ಇಲ್ಲ. ಇಲ್ಲಿ ಅನ್ನದಾನ ಆಗಲಿ ಪ್ರತಿದಿನ ಇದ್ದೇ ಇರುತ್ತೆ. ಯಾವರು ಇವರು ಅಂತ ಯಾವ ಥರನೂ ಇದಿಲ್ಲ. ಯಾರು ಬಂದು ಅನ್ನದಾನ ಮಾಡ್ಬೋದು ಇಲ್ಲಿ, ಯಾರು ಬಂದು ಪ್ರಸಾದನೂ ಸ್ವೀಕರಿಸ್ಬೋದು. ಇಲ್ಲಿ ವಿಶೇಷವಾಗಿ ಅಂತಂದರೆ ayyappa ಸ್ವಾಮಿದು ಇಲ್ಲಿ ಈಶ್ವರ, ಆಮೇಲೆ ಗಣಪತಿ, ಸುಬ್ರಹ್ಮಣ್ಯ, ವಿಷ್ಣು ಎಲ್ಲ ದೇವರು ಇರೋದ್ರಿಂದ ಇಲ್ಲಿ ವಿಶೇಷವಾದ ಶಕ್ತಿ ಇದೆ ಅಂತ ಹೇಳಬಲ್ಲೆ ನಾನು. ಎಲ್ಲ ಭಕ್ತಾದಿಗಳಿಗೆ ಇಲ್ಲಿ ಬರ್ತಕ್ಕಂಥ ಭಕ್ತಾದಿಗಳಿಗೆ ಭಾಳ ಬೇಗನೆ ayyappa ಸ್ವಾಮಿ ಅನುಗ್ರಹ ಅನುಗ್ರಹಿಸ್ತಾನೆ ಅಂತಂದು ನಾನು ಹೇಳ್ತೀನಿ ಇಲ್ಲಿ ಈ ಸಂದರ್ಭ.
ತುಂಬ ತುಂಬ ಧನ್ಯವಾದಗಳು ayyappa ನೀವು ಮಾಹಿತಿ ಕೊಟ್ಟು.
ಸ್ವಾಮಿ ಶರಣ.